ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ಕಳೆದ ಸಂಚಿಕೆಯಲ್ಲಿ ನಾವು ಗುಣಿತಾಕ್ಷರಗಳು 2 ಈ ಭಾಗದಲ್ಲಿ ಕೊಂಬು, ಕೊಂಬಿನಿಳಿ, ವಟ್ಟರ್ಸುಳಿ ಈ ಸ್ವರಚಿಹ್ನೆಗಳನ್ನು ಹೊಂದಿದ ಕಾಗುಣಿತಗಳ ಪದ ಹಾಗೂ ವಾಕ್ಯ ರಚನೆಯನ್ನು ತಿಳಿದೆವು. ಇಂದಿನ ಸಂಚಿಕೆಯಲ್ಲಿ ಗುಣಿತಾಕ್ಷರ 3 ಈ ಭಾಗದಲ್ಲಿ ಏತ್ವ, ಏತ್ವ ಅಥವಾ ಏತ್ವನ ದೀರ್ಘ, ಐತ್ವ ಈ ಸ್ವರಚಿಹ್ನೆಗಳನ್ನು ಹೊಂದಿದ ಗುಣಿತಾಕ್ಷರಗಳ ಪದ ಹಾಗೂ ವಾಕ್ಯ ರಚನೆಯನ್ನು ಗಮನಿಸೋಣ. ಏತ್ವ ಸ್ವರಚಿಹ್ನೆಯನ್ನು ಹೊಂದಿರುವ ಕಾಗುಣಿತದ ಪದಕ್ಕೆ ಉದಾಹರಣೆಯಾಗಿ ಕೆರೆ, ಏತ್ವನ ದೀರ್ಘಕ್ಕೆ ಮೇಕೆ, ಐತ್ವಕ್ಕೆ ಸೈನಿಕ. ಮತ್ತಷ್ಟು ಪದಗಳ ಉದಾಹರಣೆಯನ್ನು ತಿಳಿಯೋಣ. ಏತ್ವ, ಕೆರೆ, ಗೆಳೆಯ, ಚೆಲುವ, ಹೆಡೆ, ಎಡೆ, ಬೆಣೆ, ತೆನೆ, ದೆಸೆ, ಪೆರೆ, ಮೆರೆ, ಬೆಲೆ, ಹವೆ ಮುಂತಾದವುಗಳು. ಏತ್ವ ಅಥವಾ ಏತ್ವನ ದೀರ್ಘಕ್ಕೆ ಉದಾಹರಣೆ ಕೇರೆ, ಗೇರು, ಚೇಳು, ಜೇಡ, ಟೇಪು, ಡೇರೆ, ತೇರು, ದೇವಿ, ನೇರಳೆ, ಪೇಟೆ, ಬೇಟೆ, ಮೇಕೆ ಮುಂತಾದವುಗಳು. ಐತ್ವಕ್ಕೆ ಕೈ, ಗೈರು, ಚೈನು, ಜೈಲು, ಟೈರು, ಡೈರಿ, ತೈಲ, ದೈವ, ಮೈ, ಪೈರು, ಬೈಗು, ನೈದಿಲೆ ಮುಂತಾದವುಗಳು. ವಾಕ್ಯದಲ್ಲಿ ನೋಡುವುದಾದರೆ, ಕೆರೆಯ ಏರಿಯ ಮೇಲೆ ಮೇಕೆ ಇದೆ. ತೆರೆಯ ಮರೆಯ ವೈಯಾರ. ಮೈಮರೆತು ತನ್ನ ಗೆಳೆಯನ ಕತೆ ಕೇಳಿದ ಗೆಳತಿ. ಸೈನಿಕರು ದೇಶದ ಗಡಿ ಕಾಯುವರು. ಗುರುಗಳು ಹೇಳಿದ ಪಾಠವ ಸರಿಯಾಗಿ ಕೇಳುವ ಬಾಲಕಿಯರು. ನೀರಿಗೆ ನೈದಿಲೆ ಶೃಂಗಾರ. ಮೈಸೂರು ದಸರಾ ಸದಾ ಬಹಳ ಸುಂದರ ಮುಂತಾದವುಗಳು. ಆತ್ಮೀಯ ಕೇಳುಗರೆ, ಗುಣಿತಾಕ್ಷರಗಳ ಪದ ಹಾಗೂ ವಾಕ್ಯ ರಚನೆ ಎಷ್ಟು ಸರಳವಲ್ಲವೇ? ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.